ಇವತ್ತು ನಾವು ಕಲಬುರಗಿ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಈ ಮೊಬೈಲ್ ಫೋನುಗಳನ್ನು ಕಳೆದುಕೊಂಡಿರುವ ಅವರ ಡೀಟೇಲ್ಸ್ ನಾವು CEIR ಪೋರ್ಟಲಲ್ಲಿ ಫಿಲ್ ಮಾಡಿ, ಅದು ಮೊಬೈಲ್ಗಳನ್ನು ಪತ್ತೆ ಹಚ್ಚಿ ಇವತ್ತು ವಾರಸುದಾರಕ್ಕೆ ಹಿಂದಿರುಗಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಟೋಟಲ್ ನಾವು 173 ಮೊಬೈಲ್ ಫೋನನ್ನು ಇವತ್ತು ಪತ್ತೆ ಹಚ್ಚಿ ವಾರಸುದಾರಕ್ಕೆ ಹಿಂದಿರುಗಿಸಿದ್ದೇವೆ. ಇದು ಕಳೆದ ಆಲ್ಮೋಸ್ಟ್ ಒಂದಿಂದ ಲಾಸ್ಟ್ ಕಳೆದ ಒಂದು ವರ್ಷದಲ್ಲಿ ಕಳೆದು ಹೋಗಿರೋ ಮೊಬೈಲ್ ಫೋನ್ಸ್ ಪತ್ತೆ ಹಚ್ಚಿದ್ದು. ಇನ್ನೂ ಕೆಲವೊಂದು ಪತ್ತೆ ಹಚ್ಚೋದು ಬಾಕಿ ಇದೆ. ಬಟ್ ಈಗ ರೀಸೆಂಟಾಗಿ ಪತ್ತೆ ಹಚ್ಚೋದು ನಾವು ಇವತ್ತು ಓನರ್ಸ್ಗೆ ರಿಟರ್ನ್ ಮಾಡಿದ್ದೇವೆ. ಫಸ್ಟ್ ಇನಿಷಿಯಲ್ ಆಗಿ ಅವ್ರಿಗೆ ಬೇಕಾಗಿರೋದು ಅವ್ರ ಮೊಬೈಲ್ ಫೋನ್ ನಂಬರು ಮತ್ತು ಅವರ IMEI number, ಈ ಡೀಟೇಲ್ಸ್ ಸಮೇತ ಅವರು CEIR ಪೋರ್ಟಲಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅವರು ಸ್ವತಃ ಆಗಿ CEIR ಪೋರ್ಟಲಲ್ಲಿ ಓನಾಗಿ ಅವರು ಎಂಟ್ರಿ ಮಾಡ್ಕೋಬಹುದು, ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಬಂದಿದ್ರೆ ನಮ್ಮ ಪೊಲೀಸ್ ಅವರು ಅದು ಡೀಟೇಲ್ಸ್ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದ ತಕ್ಷಣ ಅದು ಎಲ್ಲೇ ಬಳಕೆ ಆಗಿದ್ರು ತಕ್ಷಣ ನಮ್ಮ ಪೊಲೀಸ್ ಅವರ ಮಾಹಿತಿ ಬರುತ್ತೆ. ಮಾಹಿತಿ ಬಂದ ತಕ್ಷಣ ಅವರು ರಿಕವರಿ ಮಾಡಿ ನಾವು ಒರಿಜಿನಲ್ ಓನರ್ ರಿಟರ್ನ್ ಮಾಡುತ್ತೇವೆ. ಇದು ಸತತವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಎವ್ರಿ ಒನ್ ಮಂತ್, 2 ಮಂತ್ಸ್ಗೆ ಒಮ್ಮೆ ಮೊಬೈಲ್ ಫೋನ್ ರಿಕವರಿ ಮಾಡಿ ಓನರ್ ರಿಟರ್ನ್ ಮಾಡ್ತಾ ಇದ್ವಿ. ಕೆಲವು ಟೈಮ್ ಲೋಕಲ್ ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಅಥವಾ ಸರ್ಕಲ್ ಲೆವೆಲಲ್ಲಿ ರಿಟರ್ನ್ ಮಾಡ್ತಾ ಇದ್ವಿ. ಇವತ್ತು ಜಾಸ್ತಿ ಮೊಬೈಲ್ ಇರೋದ್ರಿಂದ ನಾವು SP office ಲೆವೆಲಲ್ಲಿ ರಿಟರ್ನ್ ಮಾಡಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.